ಬೇಕೇ ಬೇಕು. ಏನೇ.
Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ತುಂಬ ಒಂದು ಒಳ್ಳೆಯ ಮಾಹಿತಿ ಇದೆ ಇವತ್ತಂತಲೇ ಹೇಳ್ಬೋದು. ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ, ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಹಾಗೆ ಅಂಗನವಾಡಿ ಸಂಘದ ಮುಖ್ಯ ಅಧ್ಯಕ್ಷರೆಲ್ಲ ಸೇರಿ ಯಾರ್ಯಾರು ಪ್ರತಿಭಟನೆ ನಡೆಸಿದ್ರಲ್ವ, ತಾವು ಅವರ ಎಲ್ಲರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ ಅಂತಲೇ ಹೇಳ್ಬೋದು. ಎಲ್ಲ ವಿಡಿಯೋದಲ್ಲಿ ಹತ್ತು ಹಲವಾರು ಬೇಡಿಕೆಗಳಂತ ಹೇಳ್ತಾ ಇದ್ದೆ, ಆದರೆ ಇವರದು ಹದಿನಾಲ್ಕು ಬೇಡಿಕೆಗಳಿತ್ತು. ಆ ಹದಿನಾಲ್ಕು ಬೇಡಿಕೆನೂ ಪೂರೈಸುತ್ತೇವೆ ಅಂತ ಹೇಳ್ಬಿಟ್ಟು ಸರ್ಕಾರನ ಒಪ್ಪಿಗೆ ಕೊಟ್ಟಿದೆ. ಇವರ ಬೇಡಿಕೆ ಆದಷ್ಟು ಬೇಗ ಪೂರೈಸ್ತೀವಿ, ಇವರ ಗೌರವಧನ ಆದಷ್ಟು ಬೇಗ ಹೆಚ್ಚಳ ಮಾಡ್ತೀವಿ ಅಂತ ಎಲ್ಲದಕ್ಕೂ ಸರ್ಕಾರ ಒಪ್ಕೊಂಡಿದೆ ಫ್ರೆಂಡ್ಸ್. ಹಾಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡಿ ಕೆಲವೊಂದು ಬೇಡಿಕೆಗಳು ಪೂರೈಸಬೇಕು. ರಾಜ್ಯ ಸರ್ಕಾರದಿಂದ ಯಾವ್ಯಾವ ಬೇಡಿಕೆ ಪೂರೈಸಲು ಸಾಧ್ಯ ಅದೆಲ್ಲ ಆದಷ್ಟು ಬೇಗನೆ ಜಾರಿಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಒಪ್ಕೊಂಡಿದೆ. ಸೊ ವಿಡಿಯೋನ ನೋಡಿ ನಿಮಗೆ ಎಲ್ಲ ಮಾಹಿತಿ ಅರ್ಥ ಆಗುತ್ತೆ.
ಇದ್ದಾರೆ. ಪ್ರತಿಯೊಂದು ಬೇಡಿಕೆಯನ್ನು ಕೂಡ ಈ ಒಂದು ಬಜೆಟ್ ಮುಂಗಡವಾಗಿ ಈ ನನಗೂ ಕೂಡ ಇಲ್ಲಿ ಬರೋಕ್ಕಿಂತ ಮೊದಲು ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಿಂದ, ಮಾನ್ಯ ಸಚಿವರ ಕಚೇರಿಯಿಂದನೂ ಕೂಡ ನಿರ್ದೇಶನ ಬಂತು. ಅದರಂತೆ ಈ ಒಂದು ಮನವಿ ಏನೀಗ ತಾವೆಲ್ಲರೂ ಕೊಡ್ತಾ ಇದ್ದೀರಿ, ಸುಮಾರು ಹದಿನಾಲ್ಕು ಬೇಡಿಕೆಗಳು ಎಲ್ಲವನ್ನು ಕೂಡ ಈಗ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹದಿನಾಲ್ಕು ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ನನ್ನ ಮಟ್ಟದಲ್ಲಿ ಏನೇನೆಲ್ಲ ಇದಾವೆ, ಕೆಲವೊಂದು ವಿಚಾರ ನನ್ನ ಮಟ್ಟದಲ್ಲೂ ಆಗ್ತಕ್ಕಂಥವು ಇದಾವೆ. ಅವುಗಳನ್ನ ನನ್ನ ಮಟ್ಟದಲ್ಲಿ ಆದಷ್ಟು ಶೀಘ್ರದಲ್ಲಿ ನೀವೇನೀಗ ಬೇಡಿಕೆಗಳಿಗೆ ಸುಮಾರು ಈಗ ಒಂದು ಮೂರ್ನಾಲ್ಕು ಅದಾವು, ಅವು ನಾಲ್ಕು ನಾಲ್ಕು ನಾಲ್ಕೈದು ನನ್ನ ಲೆವೆಲ್ ಅಲ್ಲಿ ಆಗುವಂತ ಇದಾವೆ. ಅಂತವನ್ನ ಇಮಿಡಿಯೇಟ್ ಆಗಿ ಮಾಡ್ತಕ್ಕಂಥ ಕೆಲಸನ ಮಾಡ್ಕೊಡ್ತಕ್ಕಂಥ ಕೆಲಸನ ನಾನ್ ಮಾಡ್ತೀನಿ. ಇನ್ನು ಉಳಿದಂತೆ ಅತಿ ಮುಖ್ಯವಾದ ಬೇಡಿಕೆಗಳು ಕೂಡ ಇದಾವೆ. ಅದ್ರ ಬಗ್ಗೆ ಈಗಾಗಲೇ ಎರಡು ಮೂರು ಬಾರಿ ಚರ್ಚೆನೂ ಕೂಡ ಆಗಿದ್ದಾವೆ. ಈಗ ಗೌರವಧನ ಹೆಚ್ಚಿಸುವ ಬಗ್ಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕರಿಗೆ ಬೇರೆ ಬೇರೆ ವಿಚಾರಗಳು ಈಗಾಗಲೇ ಚರ್ಚೆ ಆಗಿದ್ದಾವೆ. ಸರ್ಕಾರದ ಹಂತದಲ್ಲಿ ಸಕಾರಾತ್ಮಕವಾಗಿ ಸ್ಪಂದನೆ ಕೂಡ ಆಗಿದೆ. ತಾವೆಲ್ಲರೂ ಕೂಡ ಸುಮಾರು ದೂರದಿಂದ ಇವತ್ತಿನ ದಿನ ಇಲ್ಲಿಗೆಲ್ಲ ಬಂದಿದ್ದೀರಿ. ಹಾ ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘದ ವತಿಯಿಂದ ಈ ಒಂದು ಏನು ಹಮ್ಮಿಕೊಂಡಿದ್ದೀರಿ, ಈ ಒಂದು ತಮ್ಮ ಬೇಡಿಕೆಗಳನ್ನ ಸಕಾರಾತ್ಮಕವಾಗಿ ಸರ್ಕಾರಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ನನ್ನ ಕೆಲಸನ ನಾನು ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಈ ಮೂಲಕ ತಿಳಿಸ್ತೀನಿ. ಹಾಗೆ ಈ ಒಂದು ಬೇಡಿಕೆಗಳನ್ನ ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ಈಡೇರುವಂತೆ ಕೂಡ ತಮ್ಮೆಲ್ಲರಿಗೂ ಸರ್ಕಾರದ ಮತ್ತು ತಮ್ಮ ನಡುವೆ ಒಂದು ಕೊಂಡಿಯಾಗಿ ಕೆಲಸನೂ ಕೂಡ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ.
ಸೊ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ತಮ್ಮೆಲ್ಲರಿಗೂ thank you so much. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೂ thank you. ಹಾಗೆ comment ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.